TV Vikrama ದ ಸಮಸ್ತ ವೀಕ್ಷಕರಿಗೆ ಆಟೋವಾಲ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಜಯಂತ್ ಪಾಂಡೆ. ಸ್ನೇಹಿತರೆ, ಆಟೋವಾಲ ಕಾರ್ಯಕ್ರಮಕ್ಕೆ ನಾವಿಂದು ಆಯ್ದುಕೊಂಡಂತಹ ವಿಷಯ ಧೈರ್ಯವಾಗಿ ಪ್ರಶ್ನಿಸಿ. ಏನಪ್ಪ ಇವತ್ತು ಜಯಂತ್ ಅವರು ಧೈರ್ಯವಾಗಿ ಪ್ರಶ್ನಿಸಿ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಆ ಸ್ನೇಹಿತರೆ, ನಾವು ಇವತ್ತು ಮಣಿವಣ್ಣನ್ ಅಂತ ಹೇಳುವಂತ ಒಬ್ರು I A S ಅಧಿಕಾರಿ ಸರ್ಕಾರದ ಯಾವುದೇ ಒಂದು ಆದೇಶ ಇಲ್ಲದವ ಇಲ್ಲದೆ ಇರುವಾಗ, ಅಂದ್ರೆ ಲಿಖಿತ ಆದೇಶ ಇಲ್ಲದೆ ಇರುವಾಗ, ಕರ್ನಾಟಕ ರಾಜ್ಯದಲ್ಲಿ ಒಂದು ಅಧಿವೇಶನ ನಡೀತಾ ಇರುವಂತಹ ಸಂದರ್ಭದಲ್ಲಿ ಆ ವಿಜಯಪುರದ ಹಲವು ಆ ಇದು ವಸತಿ ಶಾಲೆಗಳಲ್ಲಿ ನಮ್ಮ ಕುವೆಂಪು ಅವರ ಕವನದಿಂದ ಪ್ರೇರಣೆ ಪಡೆದಂತಹ, ಅಂದ್ರೆ ಬಾ ಬಾಗಿಲೊಳಗೆ ಕೈ ಮುಗಿದು ಬಾ ಅಂತ, ಅಂದ್ರೆ ಸೋಮೇಶ್ವರನ ದೇವಾಲಯ ಅಂತ ಒಂದಿದೆ. ಆ ಸೋಮನಾಥಪುರದ ದೇವಾಲಯದಲ್ಲಿ ವಿದೇಶಿ ದಾಳಿಕೋರರು ಆ ಸೋಮ ಸೋಮೇಶ್ವರನ ಮೂರ್ತಿಯನ್ನ ಹೊಡೆದಾಕಿರ್ತಾರೆ. ಕುವೆಂಪು ಅವರು ಆ ದೇವಾಲಯವನ್ನು ಕುರಿತು ಒಂದು ಶ್ರದ್ಧಾ ಸ್ಥಾನ ಅದು. ಅಲ್ಲಿ ಘಂಟಾನಾದಗಳಿಲ್ಲದೆ ಇರ್ಬೋದು, ಆದರೆ ಪೌರೋಹಿತ್ಯ ನಡೀದೇ ಇರ್ಬೋದು, ಪೂಜೆ ಪುನಸ್ಕಾರಗಳು ನಡೆ ನಡೀದೇ ಇರ್ಬೋದು, ಆದರೆ ಅಲ್ಲಿ ಸೋಮನಾಥನ ಒಂದು ಶ್ರದ್ಧೆ ಅಂತ ಹೇಳ್ತಕ್ಕಂಥದ್ದು ನಮ್ಮಲ್ಲಿ ಜಾಗೃತವಾಗಿರುತ್ತೆ. ಅದಕ್ಕಾಗಿ ಬಾಗಿಲೊಳಗೆ ಕೈ ಮುಗಿದು ಬ ಮುಗಿದು ಬಾ ಯಾತ್ರಿಕನೇ ಅಂತ ಹೇಳುವಂತ ಕವನವನ್ನ ಸಾವಿರದ ಒಂಬೈನೂರ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ ಬರೆದಿದ್ರು. ಬಹುಶಃ ಆವಾಗ ಮಣಿವಣ್ಣನವರು ಇರ್ಲಿಲ್ಲ, ಹೆಚ್ಚಿನ ಅಂಶ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಯಾವುದೇ ಸಚಿವರು ಇರ್ಲಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಈ ರೀತಿಯಾಗಿ ನಮ್ಗೆ ಶಿವರುದ್ರಪ್ಪನವರು ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಆ ಕವನದ ಪ್ರೇರಿತವಾಗಿ ಸರ್ಕಾರಿ ಶಾಲೆಗಳಲ್ಲಿ ಆ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ ಅನ್ನುವಂತ ಒಂದು ಘೋಷವಾಕ್ಯವನ್ನ ಹಾಕಿರ್ತಾರೆ. ಇದನ್ನ ನಾವ್ ಯಾರು ಬಹಳ ಆ ಆಳವಾಗಿ ನೋಡೋಂತ ಅವಶ್ಯಕತೆ ಏನಿಲ್ಲ. ಯಾವುದೇ ಸರ್ಕಾರಿ ಶಾಲೆ ಮುಂದೆ ನೀವು ಹೋಗಿ ನಿಂತು ನೋಡಿದ್ರೆ ಪ್ರತಿಯೊಂದು ಮಗುನು ತನ್ನಿಂದ ತಾನೇ ತಲೆಬಾಗಿ ಕೈ ಮುಗಿದು ಒಳಗಡೆ ಹೋಗುತ್ತೆ. ಈ ಸನ್ನಿವೇಶ ನಮ್ಗೆ ಎಲ್ಲಾ ಕಡೆಗೂ ಕಂಡು ಬರುತ್ತೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದಾಗ ಇಂಥ ವಿವಾದಾತ್ಮಕ ಅಂಶಗಳು ಯಾಕೆ ಬೆಳಕಿಗೆ ಬರುತ್ತೆ ಅನ್ನೋದಕ್ಕೆ ಕಾರಣಗಳು ಇವತ್ತು ಇವರು ಮಾಡಿರುವಂತದ್ದು ಒಂದು ಮೂರು ವಿಷಯವನ್ನ ನಾವು ನೋಡೋಣ. ಶಿಕ್ಷಣ ಇಲಾಖೆ ಅಂತ ಹೇಳ್ತಕ್ಕಂಥದ್ದು ಒಂದು ಪರಿಶುದ್ಧವಾದಂತ ಒಂದು ಜ್ಞಾನ ಸರೋವರವಿದ್ದಂಗೆ. ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ತಾನು ಅಧಿಕಾರಕ್ಕೆ ಬಂದಾಗೆಲ್ಲ ಇಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಒಂದು ವಿವಾದವನ್ನು ಹುಟ್ಟಾಕುವಂತ ಪ್ರಯತ್ನಗಳನ್ನ ಯಶಸ್ವಿಯಾಗಿ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡುತ್ತೆ. ಅದಕ್ಕೆ ಅಂದ್ರೆ ಈಗ ಒಂದು ನಿರ್ಮಲವಾಗಿರುವಂತ ಒಂದು ಸರೋವರದಲ್ಲಿ ಕಡ್ಡಿ ಇಟ್ಟು ಆಡಿಸಿದ್ರೆ ಆ ನೀರು ಕಲುಷಿತವಾಗಿ ಒಂದು ರಾಡಿ ಆಗುತ್ತೆ. ಅಂದ್ರೆ ನಾವಿಲ್ಲಿ ತಿಳ್ಕೊಳ್ಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳಿರ್ಬೋದು, ವಿಶ್ವವಿದ್ಯಾನಿಲಯಗಳಿರ್ಬೋದು, ಇದು ಯಾರೊಬ್ಬರ ಆಸ್ತಿ ಅಲ್ಲ, ಇದು ಸಮಸ್ತ ಹಿಂದ್ ಇದು ಭಾರತೀಯರ ಆಸ್ತಿ. ಈ ನಮ್ಮ ದೇಶದಲ್ಲಿ ಏನಿದೆ ಅಂತ ಹೇಳಿದ್ರೆ, ಜ್ಞಾನ ಪರಂಪರೆ ಅಂತ ಹೇಳ್ತಕ್ಕಂಥದ್ದು ಸಹಜವಾಗಿ ಪ್ರಾಕೃತಿಕವಾಗಿ ಬಂದಿದೆ. ಅಂದ್ರೆ ಇವಾಗ ಉದಾಹರಣೆಗೆ ಒಂದು ಕಾಡಿನಲ್ಲಿ ಒಂದು ಮರ ಇರುತ್ತೆ, ಆ ಮರದಿಂದ ಒಂದು ಸಮೃದ್ಧವಾದ ಬೀಜ ಕಾಡಿನ ಭೂಮಿಯಲ್ಲಿ ಬೀಳುತ್ತೆ. ಆ ಪ್ರಾಕೃತಿಕವಾಗಿ ಮಳೆ ಬರುತ್ತೆ, ಅಲ್ಲಿನ ಫಲ ಫಲವತ್ತತೆಯನ್ನ ಆಧರಿಸಿ ಇನ್ನೊಂದು ವೃಕ್ಷ ತನ್ನಿಂದ ತಾನೇ ಬೆಳೆಯುತ್ತೆ. ಇದು ಗುರು ಶಿಷ್ಯ ಪರಂಪರೆ. ಅದರಲ್ಲಿ ಈ ಮಣಿವಣ್ಣನಂತ ಅಧಿಕಾರಿ ಏನ್ ಮಾಡಿದ್ರು, ಈ ಒಂದು ಶೀರ್ಷಿಕೆಯನ್ನ, ಅಂದ್ರೆ ವಸತಿ ನಿಲಯಗಳಲ್ಲಿ, ವಿಜಯಪುರದಲ್ಲಿರುವಂತ ವಸತಿ ನಿಲಯಗಳಲ್ಲಿರ್ತಕ್ಕಂತ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನೋ ಒಂದು ವಾಕ್ಯವನ್ನ ತೆಗೆದ್ಬಿಟ್ಟು ಧೈರ್ಯವಾಗಿ ಪ್ರಶ್ನಿಸಿ ಅನ್ನೋ ವಾಕ್ಯವನ್ನ ಹಾಕಿದ್ರು. ಆದ್ರೆ ಇವತ್ತು ಧೈರ್ಯವಾಗಿ ಪ್ರಶ್ನಿಸುವಂತ ಸನ್ನಿವೇಶ ಕರ್ನಾಟಕದಲ್ಲಿ ಇದೆಯಾ? ನನ್ನಂತ ಒಬ್ಬ ಸಾಮಾನ್ಯ ಪ್ರಜೆಗಲ್ಲ, ಮಣಿವಣ್ಣನವ್ರಿಗೆ ಸ್ವತಃ ಇಂತಹ ಒಂದು ಧೈರ್ಯ ಇದೆಯಾ? ಯಾಕೆಂದ್ರೆ ಇವತ್ತು ಯಾವುದೇ ಒಬ್ಬ ಅಧಿಕಾರಿ ನಮ್ಮ ಸಚಿವರುಗಳನ್ನಾಗಿರ್ಲಿ ಅಥವಾ ಮಂತ್ರಿವರ್ಯರನ್ನಾಗ್ಲಿ ಆ ಮುಖ್ಯಮಂತ್ರಿಗಳನ್ನಾಗ್ಲಿ ಪ್ರಶ್ನೆ ಮಾಡಿದ್ರೆ ಅವ್ರ ಸ್ಥಿತಿ ಏನಾಗ್ಬೋದು ಅನ್ನೋದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ನಾವ್ ಯಾರು ಧೈರ್ಯವಾಗಿ ಇವರನ್ನ ಪ್ರಶ್ನೆ ಮಾಡಕ್ಕಾಗಲ್ಲ. ಆದ್ರೂ ಕೂಡ ಮಣಿವಣ್ಣನವರು ಜನರ ತೆರಿಗೆ ಹಣದಿಂದ ಆ ಸಂಬಳವನ್ನ ತಗೊಳ್ತಾರೆ. ಆ ಶಿಕ್ಷಣ ಇಲಾಖೆಯಲ್ಲಿ ಅಥವಾ ಇದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಎಲ್ಲ ವ್ಯವಸ್ಥೆಗಳು ಸುಸೂತ್ರವಾಗಿ ನಡಿಬೇಕು ಅಂತ ಅವರನ್ನ ಅಲ್ಲಿ ಆ ಅಪಾಯಿಂಟ್ ಮಾಡಿರ್ತಕ್ಕಂಥದ್ದು, ಅಂದ್ರೆ ಅಲ್ಲಿ ಅವರಿಗೆ ಕೆಲಸವನ್ನ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಇವತ್ತು ಆ ಯಾವುದೇ ಒಂದು ಕಾನೂನಿನಲ್ಲಿ ವಾಟ್ಸಪ್ಪಿನ ಮುಖಾಂತರ ಬಂದಿದ್ದು, ಮೌಖಿಕವಾಗಿದ್ದು ಆದೇಶಗಳು ಬಂದ್ರೆ ಅದನ್ನ ತಗೊಳ್ಬಾರ್ದು ಅಂತ ಹೇಳಿರುವಾಗ ಇವರು ಹೇಗೆ ಆ ಇವರ ಒಂದು ವಿಚಾರವನ್ನ ಅಲ್ಲಿ ಬಿತ್ತಿದ್ರು ಅಂತ ಹೇಳ್ತಕ್ಕಂಥದ್ದು ಯಕ್ಷ ಪ್ರಶ್ನೆಯಾಗಿ ಕಾಡುತ್ತೆ. ಹಂಗಾಗಿ ಇವತ್ತು ಅದು ಸದನದಲ್ಲಿ ಈ ವಿಷಯ ಆ ಚರ್ಚೆಗೆ ಬಂದಾಗ ಮುಜುಗರಕ್ಕೆ ಸಿಕ್ಕದಂತ ರಾಜ್ಯ ಸರ್ಕಾರ ಅದನ್ನ ಆದೇಶವನ್ನ ಹಿಂಪಡೆದಿದೆ. ಅದಾದ್ಮೇಲೆ ಇನ್ನೊಂದು ವಿಚಾರ ಬರುತ್ತೆ. ಕಲಬುರಗಿ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಲೈಬ್ರರಿ ಇದೆ, ಅಂದ್ರೆ ಗ್ರಂಥಾಲಯ ಇದೆ. ಅಲ್ಲಿ ವಸಂತ ಪಂಚಮಿಯ ನಿಮಿತ್ತವಾಗಿ ಸರಸ್ವತಿಯ ಪೂಜೆಯನ್ನ ಮಾಡ್ತಾ ಇದ್ದಿದ್ದಕ್ಕೆ ನಂದಕುಮಾರ್ ಅಂತ ಹೇಳುವಂತ ಒಬ್ಬ ವಿದ್ಯಾರ್ಥಿ ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಆ ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಅವಾಗ ಒಂದು ಆದೇಶವನ್ನ ಕೊಟ್ಟಿತ್ತು ಸರ್ಕಾರ, ರಾಜ್ಯ ಸರ್ಕಾರ, ಆ ಯಾವುದೇ ಒಂದು ಸರ್ಕಾರಿ ಶೈಕ್ಷಣಿಕ ಸಂಸ್ಥೆಗಳಲ್ಲಾಗ್ಲಿ ವಿಶ್ವವಿದ್ಯಾನಿಲಯಗಳಾಗ್ಲಿ ಸರ್ಕಾರದ ಒಂದು ಆ ಉತ್ಸವಗಳನ್ನ ಆಚರಣೆ ಮಾಡೋದು ಬಿಟ್ಬಿಟ್ಟು ಇನ್ಯಾವುದನ್ನು ಧಾರ್ಮಿಕ ಉತ್ಸವವನ್ನ ಮಾಡಬಾರ್ದು. ಸ್ವಾಮಿ, ಇದು ನಿಮ್ಗೆ ಯಾರು ಹೇಳಿದ್ದು? ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳಿರೋದು. ಅಂದ್ರೆ ಪರಮಾತ್ಮನಿಗಿನ್ನ ದೊಡ್ಡವನಾದವನು ಗುರು ಅಂತ ಹೇಳುವಂತ ಈ ಸಂಸ್ಕೃತಿ ಪರಂಪರೆ ಇರುವಂತ ಈ ದೇಶದಲ್ಲಿ ನೀವಿವತ್ತು ಏನನ್ನ ಮಕ್ಕಳಿಗೆ ಸಂಸ್ಕಾರವನ್ನ ಬಿತ್ಲಿಕ್ಕೆ ಹೊರಟಿದ್ದೀರಾ? ಈ ಆದೇಶನು ನೀವು ಹಿಂದೆ ತಗೊಂಡ್ರಿ ವಿವಾದ ಆಗಿದ್ದಕ್ಕೆ. ಇಲ್ಲಿ ನೀವು ಗ ಗ ಸೂಕ್ಷ್ಮವಾಗಿ ನಾವೆಲ್ಲರೂ ಆ ನಾಗರಿಕರ, ಕರ್ನಾಟಕದ ಪ್ರಜೆಗಳಾಗಿರೋರು ನಾವು ಗಮನಿಸ್ಬೇಕಾಗಿರ್ತಕ್ಕಂಥ ಒಂದು ಸೂಕ್ಷ್ಮವಾದ ವಿಚಾರ ಈ ಕಾಂಗ್ರೆಸ್ನ ತಂತ್ರಗಾರಿಕೆಯಲ್ಲಿ ಅಡಗಿದೆ ಅಂತ ಹೇಳ್ತಕ್ಕಂಥದ್ದು ಮೂಲ ವಿಚಾರ. ಇವರು ಗಾಳಿಯಲ್ಲಿ ಗುಂಡೊಡಿತಾರೆ, ಯಾವುದೇ ಒಂದು ವಿವಾದವನ್ನ ತೇಲಿ ಬಿಡ್ತಾರೆ. ಇದು ಅಂತ ಸಣ್ಣ ವಿಚಾರ ಅಂತ ನಾವ್ ಯಾರು ತಿಳ್ಕೊಳ್ಬಾರ್ದು, ಸ್ವಲ್ಪ ಆಳವಾಗಿ ಇದನ್ನ ನೋಡ್ಬೇಕು. ಗಾಳಿಯಲ್ಲಿ ಗುಂಡೊಡೆದಿದ್ದ ತಕ್ಷಣ ಅದು ಡಮ್ಮಿ ಬುಲೆಟ್ ಆಗಿರೋದಿಲ್ಲ, ಅದು ನಿರ್ದಿಷ್ಟವಾದ ಗುರಿಗೆ ಹೊಡೆಯೋದು ಇವರು. ಆ ಆದ್ರೆ ಅದನ್ನ ವಿರೋಧ ಪಕ್ಷಗಳಾಗ್ಲಿ ಪ್ರತಿಪಕ್ಷಗಳಾಗ್ಲಿ ಗಮನಕ್ಕೆ ಬರದೆ ಹೊರಟೋದ್ರೆ ಅವ್ರ ಗುರಿಗೆ ಆ ಬುಲೆಟ್ ಹೋಗಿ ತಲುಪುತ್ತೆ.
ಹಂಗಾಗಿ ಆಮೇಲೆ ಕೇಳಕ್ ಹೋದ್ರೆ ನೀವು ಮೊದ್ಲೇ ಹೇಳ್ಬೇಕಾಗಿತ್ತು ಆದೇಶ ಆಗಿಲ್ಲ ಅಂತ, ಆದೇಶ ಆಗ್ಬಿಟ್ಟಿದೆ ಇವಾಗ ಏನು ಮಾಡಕ್ ಬರಲ್ಲ ಅಂತ ಹೇಳಿ ಕೈ ತೊಳ್ಕೊಳ್ತಾರೆ. ಯಾಕಂದ್ರೆ ಬಹುಮತವಿರ್ತಕ್ಕಂಥ ಸರ್ಕಾರ ಗಾಳಿಯಲ್ಲಿ ಗುಂಡೊಡೆದಾಗ ಪ್ರಶ್ನೆ ಮಾಡಿದ್ರೆ ಆದೇಶನ ಹಿಂದೆ ತಗೊಳ್ತಾರೆ. ಇದು ಯಾವ ರೀತಿ ನ್ಯಾಯ ಸ್ವಾಮಿ? ಒಂದು ಯಾವುದು ನಿಮ್ಗಂತೂ ಗಮನಕ್ಕೆ ಬರಲ್ಲ ಸಚಿವರಿಗೆ ಅಂತಂದ್ರೆ ನಿಮ್ಮ ಕೆಳಗಡೆ ಕೆಲಸ ಮಾಡೋ ಅಂತ ಅಧಿಕಾರಿಗಳಿಗೂ ಇದೆಲ್ಲ ಗಮನಕ್ಕೆ ಬರದೆ ಹೊರಟೋಗುತ್ತಾ? ಮೌಖಿಕ ಆದೇಶ ಅಂತೆ, ಸುತ್ತೋಲೆ ಅಂತೆ, ಇದೆಲ್ಲ ಏನು ನಾಟಕ ಮಾಡ್ತಾ ಇದ್ದೀರಾ ನೀವು? ನಿಮ್ಮ ಮಕ್ಳು ಯಾರಾದ್ರೂ ಸರ್ಕಾರಿ ಶಾಲೆಯಲ್ಲಿ ಓದ್ತಾರಾ? ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಸ್ವಾಮಿ. ನಮ್ಮ ಮಕ್ಕಳು ನಿಮ್ಗೇನು ಪ್ರಯೋಗ ಪ್ರ ಪ್ರಯೋಗಶಾಲೆಯಲ್ಲಿರುವಂತ ವಸ್ತುಗಳಾಗಿ ಕಾಳ್ತಾರ? ಯಾರೋ ಒಬ್ರು ಬರೋದು, ಅವ್ರ ಸಿದ್ಧಾಂತವನ್ನ ಇರೋದು, ಇನ್ನೊಂದು ಸರ್ಕಾರ ಬಂದಾಗ ಇನ್ನೊಂದು ಸಿದ್ಧಾಂತ. ಶಿಕ್ಷಣ ಶಿಕ್ಷಣ ತಜ್ಞರು ಇವತ್ತು ಹೇಳಿದಾರಲ್ಲ ಸ್ವಾಮಿ, ಆ ರೀತಿಯಾಗಿ ನೀವು ಶಿಕ್ಷಣ ಕೊಡಿ. ಏನ್ ಹೇಳಿದ್ದಾರೆ ಶಿಕ್ಷಣ ಶಿಕ್ಷಣ ತಜ್ಞರು ಏನ್ ಹೇಳಿದ್ದಾರೆ? ಪ್ರತಿಯೊಂದು ಮಗುವಿಗೂ ತನ್ನ ಮಾತೃಭಾಷೆಯಲ್ಲಿ ಶಿಕ್ಷಣ ಆಗ್ಬೇಕು ಅಂತ ಹೇಳಿದಾರಲ್ಲ, ನೀವು ಇವತ್ತು ಅದನ್ನ ಮಾಡಿ. ಪ್ರಾಥಮಿಕ ಶಿಕ್ಷಣವನ್ನ ಖಾಸಗಿ ಶಾಲೆಗಳು, ಅನುದಾನ ರಹಿತ ಶಾಲೆಗಳು, ಅನುದಾನ ಸಹಿತ ಶಾಲೆಗಳು, ಸರ್ಕಾರಿ ಶಾಲೆಗಳು ಎಲ್ಲ ಕಡೆಗೂ ನೀವು ಮಾತೃಭಾಷೆಯಲ್ಲೇ ಶಿಕ್ಷಣ ಆಗ್ಬೇಕು ಅನ್ನೋದನ್ನ ಕಂಪಲ್ಸರಿ ಮಾಡಿ. That is a bill. ಅದಕ್ಕೆ ನಮ್ದೆಲ್ರದ್ದು ಸಹಮತ ಇದೆ. ಅದನ್ನ ಬಿಟ್ಬಿಟ್ಟು ಕೈ ಮುಗಿದು ಒಳಗೆ ಬಾ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ ಹೇಳುವಂತ ಕುವೆಂಪು ಅಂತ ಒಬ್ರು ಕವಿ ಪುಂಗವರನ್ನ ಕರ್ನಾಟಕದ ನೆಲದಲ್ಲಿ ನಾವು ನೋಡಿರುವಂತದ್ದೇ ನಮ್ಮ ಪುಣ್ಯ. ಅಂತ ಮಹಾನ್ ಜ್ಞಾನಪೀಠ ಪ್ರಶಸ್ತಿ ತಗೊಂಡಿರುವಂತ ನಮ್ಮ ಕುವೆಂಪು ಅವರ ಒಂದು ವಿಚಾರಧಾರೆಯನ್ನ ಅಡಿಸಿಲ ಹಾಕ್ಲಿಕ್ಕೆ ಮಣಿವಣ್ಣನವ್ರಿಗೆ ಯಾರು ಅಧಿಕಾರ ಕೊಟ್ರು ಅಂತ ಹೇಳ್ತಕ್ಕಂಥದ್ದು ಯಕ್ಷ ಪ್ರಶ್ನೆ. ಇವ್ರ ಮೇಲೆ ಯಾವ ರೀತಿ ಆಕ್ಷನ್ ಸರ್ಕಾರ ಮಾಡುತ್ತೆ ಅಂತ ನನಗೆ ತುಂಬಾ ನಿರೀಕ್ಷೆ ಇದೆ. ಏನ್ ಮಾಡ್ತಾರೆ ಅಂತ ಕಾದು ನೋಡೋಣ. ಅದು ಬಿಡಿ, ಹೇಗೋ ಅವರು ನಮ್ಮ ಮಣಿವಣ್ಣನವರು ಒಂದು ಅತ್ಯುತ್ತಮವಾದ ಘೋಷವಾಕ್ಯವನ್ನ ಕೊಟ್ಟಿದ್ದಾರೆ ನಮ್ಗೆ. ಅದನ್ನ ಮುಂದೆ ಮಾತಾಡೋಣ ನಾವು. ಈಗ ಇನ್ನೊಂದು ವಿಚಾರಕ್ಕೆ ಬರೋಣ. ನಾಡಗೀತೆಯನ್ನ ಆ ಕೋರ್ಟ್ ಅಲ್ಲಿ ಏನೋ ಪ್ರಶ್ನೆ ಮಾಡಿದ್ದಾರೆ. ಆ ಅಂದ್ರೆ ಒಬ್ಬರ ರಾಗದ ಪರವಾಗಿ ಬೇಡ, ಶ್ರೀ ಅಶ್ವಥ್ ಅವರ ಒಂದು ಗಾನ ಮಾಲಿಕೆ ಏನಿದೆ ಅದ್ರ ಪ್ರಕಾರ ಆ ಆಡ್ಬೇಕು ಅಂತ. ಅದು ಇವಾಗ ಆದೇಶ ಆಗಿ ಬಂದಿದೆ. ಆ ಆದೇಶದಲ್ಲಿ ಮಿಸ್ಟೇಕ್ ಆಗೋಯ್ತಂತೆ, ಪ್ರಿಂಟಿಂಗ್ ಮಿಸ್ಟೇಕ್ ಆಗೋಗುತ್ತಂತೆ. ಯಾವ ರೀತಿ ಮಿಸ್ಟೇಕ್ ಆಗುತ್ತೆ ಸ್ವಾಮಿ? ಖಾಸಗಿ ಶಾಲೆಗಳಿಗೆ ಕಡ್ಡಾಯವಲ್ಲ, ಎಲ್ಲದರಲ್ಲೂ ಓಲೈಕೆ ನೋಡೋದು. ಶಿವರಾಜ್ ತಂಗಡಗಿ ಅಂತ ಹೇಳ್ತಕ್ಕಂಥ ಸಚಿವರು ಹೇಳ್ತಾರೆ ಅದು ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ, ನಾನು ಸರಿ ಮಾಡಿ ಮರು ಆದೇಶ ಮಾಡ್ತೀನಿ ಅಂತ. ಸ್ವಾಮಿ, ಆದೇಶ ಅಂತ ಹೇಳ್ತಕ್ಕಂಥದ್ದು ಮಕ್ಕಳಾಟದ ವಸ್ತು ಅಲ್ಲ. ನೀವು ಅದನ್ನ ಫಸ್ಟೇ ಕೂಲಂಕುಷವಾಗಿ ಗಮನಿಸ್ಬೇಕು. ನಿಮ್ಮ ಅಧಿಕಾರಿಗಳು ಅದನ್ನ ನೀವು ಗಮನಿಸಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಅಧಿಕಾರ ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಅದನ್ನ ಸಂಪೂರ್ಣವಾಗಿ ಗಮನಿಸೇ ಮಾಡ್ಬೇಕು ಅನ್ನೋಂಥ ಒಂದು ಸಣ್ಣ ವಿಚಾರ ನಿಮ್ಗೆ ಯಾರಿಗೂ ಗಮನಕ್ಕೆ ಬರ್ಲಿಲ್ಲ ಅಂತ ಹೇಳಿದ್ರೆ ನಾವು ಎಂತ ಆಡಳಿತದ ಕೆಳಗಡೆ ಜೀವನ ಮಾಡ್ತಾ ಇದೀವಿ ಅನ್ನೋ ಪ್ರಶ್ನೆ ಬರುತ್ತೆ ನಮ್ಗೆ. ಹಾಗಾಗಿ ನೀವು ಸದನ ಕಲಾಪದ ಸಮಯವನ್ನ ವ್ಯರ್ಥ ಮಾಡ್ಲಿಕ್ಕೆ ಈ ತರ ಗಾಳಿಯಲ್ಲಿ ಗುಂಡೊಡೆಯೋದನ್ನ ಬಿಡಿ. ಮೊಟ್ಟ ಮೊದಲನೇದಾಗಿ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ನೀವು ಈ ರೀತಿಯಾದಂತ ನಿಮ್ಮ ವಿಚಾರ, ನಿಮ್ಮ ಸಿದ್ಧಾಂತಗಳನ್ನ ಬಿತ್ತೋದನ್ನ ಬಿಡಿ.
ನೈಜ ಇತಿಹಾಸ ಏನಿದೆ, ನೈಜ ಸಂಸ್ಕೃತಿ ಏನಿದೆ, ಅದು ನಾನು ಹೇಳ್ದ್ನಲ್ಲ, ಮರದಿಂದ ಬಿದ್ದಂತ ಬೀಜ ಪ್ರಕೃತಿಯಾಗಿ ಮಳೆಯಲ್ಲಿ ಬೆಳೆದು ಅಲ್ಲಿನ ಮಣ್ಣಿನ ಫಲವತ್ತತೆಗೆ ಅನುಸಾರವಾಗಿ ಇಲ್ಲಿ ಜ್ಞಾನ ಪರಂಪರೆ ಬೆಳೆದಿರ್ತಕ್ಕಂಥದ್ದು. ಅದಕ್ಕೆ ಕೊಡ್ಲಿ ಪೆಟ್ಟಾಕುವಂಥ ಕೆಲಸವನ್ನ ನೀವು ಯಾವತ್ತೂ ಮಾಡಬೇಡಿ. ಇಂಥ ಅಧಿಕಾರವನ್ನು ನಿಮ್ಗೆ ಯಾರು ಕೊಟ್ಟಿಲ್ಲ. ನಿಮ್ಗೆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ಕೇವಲ ಐದು ವರ್ಷ ಮಾತ್ರ. ಐದು ವರ್ಷ ಆದ್ಮೇಲೆ ನೀವು ಹೋಗ್ತೀರಾ. ಆದ್ರೆ ಹೋಗ್ಲಿಕ್ಕೆ ಮುಂಚೆ ಮಕ್ಕಳಲ್ಲಿ ತಪ್ಪು ಸಂದೇಶ, ತಪ್ಪು ವಿಚಾರಗಳನ್ನ ನೀವು ಬಿತ್ತಿ ಹೋದ್ರೆ ಅವನು ಈ ರಾಷ್ಟ್ರದ ವಿಚಾರಧಾರೆಗೆ ಕಂಟಕನಾಗ್ತಾನ ಅವನು. ಇಂಥ ಕೆಲಸಗಳನ್ನ ದಯವಿಟ್ಟು ಮಾಡಬೇಡಿ ಅಂತ ಕರ್ನಾಟಕ ರಾಜ್ಯ ಸರ್ಕಾರವನ್ನ ವಿನಂತಿ ಮಾಡ್ತೀನಿ. ಇನ್ನು ಮಣಿವಣ್ಣನವರ ವಿಷಯಕ್ಕೆ ಬರೋದಾದ್ರೆ, ಮಣಿವಣ್ಣನವರು ಇಂಥ ಒಂದು ಪ್ರಸ್ತುತ ಕಾಲಘಟ್ಟದಲ್ಲಿ ನಮ್ಗೆ ಅತ್ಯುತ್ತಮವಾದ ಘೋಷವಾಕ್ಯವನ್ನು ಕೊಟ್ಟಿದ್ದಾರೆ. ಆದರೆ ಅವ್ರು ಕೊಟ್ಟಿರ್ತಕ್ಕಂಥ ಘೋಷವಾಕ್ಯ ಏನಿದೆಯಲ್ಲ, ಅದು ಸರ್ಕಾರಿ ಶಾಲೆಗಳಲ್ಲಾಗ್ಲಿ ವಸತಿ ಗೃಹಗಳಲ್ಲಾಗ್ಲಿ ಅದು ಉಪಯೋಗಕ್ಕೆ ಬರಲ್ಲ ಸ್ವಾಮಿ. ಹಂಗಾಗಿ I I S ಅಧಿಕಾರಿಗಳು ಇರ್ತಾರಲ್ಲ, ಕೂತ್ಕೊಳ್ತಾರಲ್ಲ ಟೇಬಲ್ಲು ಅಥವಾ ಅವ್ರ ಕ ಕಚೇರಿ ಎಂಟ್ರೆನ್ಸು ಅಲ್ಲಿ ಹಾಕ್ಬೇಕು, ವಿಧಾನಸೌಧದಲ್ಲಿ ಹಾಕ್ಬೇಕು, ಆರ್ ಟಿ ಒ ಕಚೇರಿಗಳಲ್ಲಿ ಹಾಕ್ಬೇಕು, ಕಂದಾಯ ಇಲಾಖೆಗಳಲ್ಲಿ ಹಾಕ್ಬೇಕು. ಪ್ರತಿಯೊಬ್ಬ ಸರ್ಕಾರಿ ಆ ನೌಕರ ಏನಿದ್ದಾನೆ ಅವನ್ ಬ್ಯಾಡ್ಜ್ ಮೇಲೆ ಹಾಕಿದ್ರೆ ಆವಾಗ ನಾವು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಒಂದು ಬೆಲೆ ಬರುತ್ತೆ ಅಂತ ಹೇಳ್ತಕ್ಕಂಥದ್ದು ಮೂಲ ವಿಚಾರ. ಶಿಕ್ಷಣ ಅಂತ ಹೇಳ್ತಕ್ಕಂಥದ್ದು ಈ ದೇಶಕ್ಕೆ ಸತ್ಪ್ರಜೆಗಳನ್ನ ತಯಾರು ಮಾಡ್ತಕ್ಕಂತಹ ಒಂದು ಸುಸ್ಪಷ್ಟವಾದ ವ್ಯವಸ್ಥೆ ಆಗಿದೆ ಹೊರತು ಯಾರದೇ ಒಬ್ಬ ಆಸ್ತಿ ಅಲ್ಲ ಅನ್ನೋದನ್ನ ಇನ್ನಾದರೂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಗಣನೆಗೆ ತಗೊಳ್ಬೇಕು. ಇತಿಹಾಸವನ್ನ ಮತ್ತೆ ಶಿಕ್ಷಣವನ್ನ ನೈಜತೆಯಿಂದ ಕೊಡ್ಲಿಕ್ಕೆ ಶಿಕ್ಷಣ ಸ ಶಿಕ್ಷಣ ತಜ್ಞರು ಹೇಳಿದಂತ ಮಾರ್ಗದರ್ಶನದಲ್ಲಿ ಶಿಕ್ಷಣವನ್ನ ಕೊಡುವಂತಾಗ್ಬೇಕು ಅಂತ ಹೇಳ್ತಾ ಇಂದಿನ ಆಟೋವಾಲ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಮುಂದೆ ಇಂತಹದೇ ಒಂದು ಕುತೂಹಲಕಾರಿಯಾದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಿವಿ ವಿಕ್ರಮದ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ನಮನಗಳು. ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ, ನಿಮ್ಮ ಸದ್ವಿಚಾರಗಳನ್ನು ಕಾಮೆಂಟ್ ಮಾಡುವುದರ ಮುಖಾಂತರ ಹಾಗೂ ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.